ಬರೋ ಶನಿವಾರ ಜನವರಿ ಮೂವತ್ತೊಂದರಂದು ವಿಶ್ವ ದಾಖಲೆಯನ್ನು ಮಾಡ್ತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ ಜಿನ ಸಹಸ್ರನಾಮ ಒಂದು ಪುಷ್ಪಾರ್ಚನೆಯ ಕಾರ್ಯಕ್ರಮದ ರೂಪರೇಷ. ಮುಂಜಾನೆ ಸರಿಯಾಗಿ ಐದು ನಲವತ್ತೆಂಟಕ್ಕೆ ಮಂಗಲ ನಿನಾದ, ಆರು ನಲವತ್ತೆಂಟಕ್ಕೆ ಮಂಗಲಾಷ್ಟಕ, ಏಳರಿಂದ ಒಂಬತ್ತು ಗಂಟೆವರೆಗೆ ಭಗವದ್ ಜಿನಾಭಿಷೇಕ ಮತ್ತು ಸಮೋಶರಣದ ನಾಲ್ಕು ದಿಕ್ಕಲ್ಲಿರ್ತಕ್ಕಂಥ ಐರಾವತ ಆನೆ ಮೇಲೆ ಪಾಂಡುಕ ಶಿಲೆಗಳ ಮೇಲೆ ಜಿನ ಭಗವಂತರ ಅಭಿಷೇಕ, ವಿಶೇಷವಾಗಿ ಬೃಹತ್ ಶಾಂತಿಧಾರ. ಎರಡು ಸಾವಿರದ ಇಪ್ಪತ್ತಾರರಿಂದ ಮುಂಬರುವ ಯುಗ ಯುಗಗಳಲ್ಲಿ ಜಿನಧರ್ಮದ ಮತ್ತು ವಿಶ್ವಧರ್ಮದ ಭಾರತೀಯ ಸಂಸ್ಕೃತಿಯ ಅಹಿಂಸಾ ಪತಾಕೆಯು ನಿರ್ದಿಗಂತವಾಗಿ ಹಾರಾಡಿ ವಿಶ್ವದಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಸಲಿ ಅಂತಕ್ಕಂಥ ಒಂದು ಸದ್ಭಾವನೆಯನ್ನು ಹೊಂದಿ ಬೃಹದ್ ವಿಶ್ವಶಾಂತಿ ಧಾರಾ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ಯದ. ಶಾಂತಿಧಾರ ತರುವಾಯ ಆ ಭಗವಂತರ ಪೂಜಾಷ್ಟಕ ಭದ್ರಗಿರಿ ಮೂಲ ನಾಯಕರು ಮತ್ತು ಯಾವ ಭಗವಾನ್ರ ಶಾಸನ ನಾಯಕ ಅಂತಿಮ ತೀರ್ಥಂಕರ ವಿಶ್ವಪ್ರಭು ಮಹಾವೀರರ ಭವ್ಯ ದಿವ್ಯ ನಯನ ಮನೋಹರ ಐತಿಹಾಸಿಕ ಸಮೌಷರ ನಿರ್ಮಾಣ ಆಗ್ಯದ. ಆ ವೇದಿ ಮೇಲೆ ಸ್ಥಾಪನೆ ಆಗ್ತಕ್ಕಂಥ ಚತುರ್ಮುಖ ಜಿನಬಿಂಬ ಅರ್ಥಾರ್ಥ ಮಹಾವೀರರ ನಾಲ್ಕು ಜಿನಬಿಂಬ ಹಾಗೂ ಮಾನಸ್ತಂಭದ ಹದಿನಾರು ಜಿನಬಿಂಬಗಳು, ಒಂದೊಂದು ದಿಕ್ಕಿನಲ್ಲಿ ನಾಲ್ಕು ನಾಲ್ಕು ಜಿನ ಪ್ರತಿಮೆಗಳು. ಯಾವ ತೀರ್ಥಂಕರ ಪ್ರಕೃತಿ ಬಂದ್ ಮಾಡ್ಕೋ ಸಲುವಾಗಿ ಹದಿನಾರು ಭಾವನೆಗಳನ್ನ ನಾವು ಭಾವಿಸಬೇಕು. ಯಾವ ತೀರ್ಥಂಕರ ಮಾತೆ ಆ ತೀರ್ಥಂಕರ ಆತ್ಮ ತಾಯಿ ಗರ್ಭದಲ್ಲಿ ಬರುವುದಕ್ಕಿಂತ ಮುಂಚೆ ಹದಿನಾರು ಶುಭ ಸ್ವಪ್ನಗಳನ್ನು ಕಂಡಳು ಅಂತ ವಿಶೇಷ ರೂಪವಾಗಿ ಹದಿನಾರು ಜಿನಬಿಂಬಗಳ ಪ್ರತಿಷ್ಠಾಪನೆ. ಈ ಎಲ್ಲ ಕಾರ್ಯಕ್ರಮ ಆದ ನಂತರ ಭಗವಂತರ ಪೂಜಾಷ್ಟಕ ಮತ್ತು ಜಯಮಾಲಾ ಆರತಿ ಸಹಿತ. ಅದಾದ ನಂತರ ಸರಿಯಾಗಿ ಒಂಬತ್ತು ಗಂಟೆಗೆ ಜಿನ ಸಹಸ್ರನಾಮಾಷ್ಟ ಅರ್ಚನೆ, ಪುಷ್ಪಾಂಜಲಿ ಅರ್ಪಣೆ ಮಾಡ್ತಕ್ಕಂಥದ್ದು. ಓಂ ಹ್ರೀಂ ಸ್ವಯಂಭುವೇ ನಮಃ. ಈ ರೀತಿ ಒಂದು ಸಾವಿರದ ಎಂಟು ಭಗವಂತರ ನಾಮಾವಳಿಯನ್ನ ಆದಿನಾಥ ಸ್ತೋತ್ರ ಅರ್ಥಾತ್ ಜಿನ ಸಹಸ್ರನಾಮ ಸ್ತೋತ್ರವನ್ನ ಪಠಿಸ್ತಾ ಆ ಬೀಜಾಕ್ಷರದಿಂದ ಪುಷ್ಪಾರ್ಚನೆ ಮಾಡ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಸರಿಯಾಗಿ ಒಂಬತ್ತು ಗಂಟೆಗೆ ಅದು ಪ್ರಾರಂಭವಾಗಿ ಒಂದು ಗಂಟೆಗೆ ಅದರ ಸಮಾರೋಪಣ ಆಗ್ತದೆ. ಮಧ್ಯದಲ್ಲಿ ನೂರು ಆದ ನಂತರ ಒಂದು ಮಹಾರ್ಘ್ಯ, ಐದುನೂರು ಆದ ನಂತರ ಮಹಾರ್ಘ್ಯ, ಹಿಂಗೆ ಅನೇಕ ಅರ್ಘ್ಯಗಳು ಬರ್ತಾವೆ. ಮಧ್ಯದಲ್ಲಿ ಪೂಜೆನ ಆ, ಭಕ್ತಿ ಮಾಡ್ತಕ್ಕಂಥ ಒಂದು ವಿಶೇಷ ಪ್ರಸಂಗ. ಈ ಭದ್ರಿಯಲ್ಲಿ ನಡೀತಕ್ಕಂಥ ಪ್ರಸಂಗವನ್ನು ಬೆಂಗಳೂರದಲ್ಲಿ ಕೂತ್ ನೋಡ್ಬೋದು, ಬೆಂಗಳೂರದಾಗ ನಡೆದಂಥ ಪ್ರಸಂಗವನ್ನು ಭದ್ರಿಯಲ್ಲಿ ಕೂತ್ ನೋಡ್ಬೋದು. ಈ ಎಲ್ಲ ಕ್ಷೇತ್ರದಲ್ಲಿ ನಡೀತಕ್ಕಂಥ, ಬೆಳಗಾವಿ ಇರ್ಬೋದು, ಬಾಕಿ ಕ್ಷೇತ್ರದಲ್ಲಿ ನಡೀತಕ್ಕಂಥ ಈ ಜಿನ ಸಹಸ್ರನಾಮಾರ್ಚನೆ ಕಾರ್ಯಕ್ರಮವನ್ನು ಅಮೇರಿಕಾ, ಜಪಾನ್, ಆಸ್ಟ್ರೇಲಿಯಾ ಎಲ್ಲಿ ಕೂತು ತತ್ಕಾಲ ಒಂದು ಸಮಯದ ಅಂತರದಲ್ಲಿ ನೀವು ಅಲ್ಲಿ ಆನ್ಲೈನ್ ಮಾಧ್ಯಮದಿಂದ ನೋಡ್ಬೋದು. ಇದು ವಿಶ್ವದಲ್ಲಿ ದಾಖಲೆ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ ನಡೆದದ. ಈಗಾಗಲೇ ಭದ್ರಗಿರಿಯಲ್ಲಿ ಸುಮಾರು ಸಹಸ್ರಾಷ್ಟ ಪಂಚರಂಗಿ ಧ್ವಜಗಳಿಂದ ಈ ಒಂದು ಸಮವಶರಣ ಗತವೈಭವವನ್ನು ಸಾರ್ತಕ್ಕಂಥ ಕಾರ್ಯದ ಜಿನಧರ್ಮದ ನಮ್ಮ ಜಿನಶೇನ ಆಚಾರ್ಯರು ಆಗಮದಲ್ಲಿ ವರ್ಣನೆ ಮಾಡ್ತಾರೆ. ಜಿನಧರ್ಮದ ಪತಾಕೆಯನ್ನ ನಾವು ಹಾರಿಸೋದ್ರಿಂದ ಯಶಕೀರ್ತಿ ನಾಮಕರ್ಮದ ಉದಯ ಆಗ್ತದೆ. ಯಾರಾದ್ರೂ ನಿಮ್ಮದು ಯಶಕೀರ್ತಿ ನಾಮ ಯಾವ ರೀತಿ ಚ ಚಕ್ರವರ್ತಿ ಭರತರ ಹೆಸರು ಇವತ್ತು ಈ ಪ್ರಪಂಚದಲ್ಲಿ ಜೀವಂತದ, ಭರತನಿಂದ ಭಾರತ ಯಾಕಾಯ್ತಂದ್ರೆ ಈ ಇವತ್ತು ನಾವು ಗುಡಿ ಪಾಡುವ ಅಂತಾರೆ ಮಹಾರಾಷ್ಟ್ರದಲ್ಲಿ. ಪಡ್ಡೆ ದಿವಸ ಚೈತ್ರ ಶುಕ್ಲ ಪ್ರತಿಪದ ದಿವಸ ಗುಡಿ ಪಾಡುವ ಮಾಡೋ ಪರಂಪರೆ ನಾವು ಮಹಾರಾಷ್ಟ್ರ ನೋಡ್ತೀವಿ. ಆ ದಿವಸ ಪ್ರಥಮ ಚಕ್ರವರ್ತಿ ಭರತೇಶ್ವರ ದಿಗ್ವಿಜಯ ಸಾಧಿಸಿ ಅಯೋಧ್ಯೆಯಲ್ಲಿ ಭವ್ಯವಾಗಿರ್ತಕ್ಕಂಥ ಮೂಲ ಧ್ವಜವನ್ನ ಕೇಸರಿ ವರ್ಣದ ಮೇಲೆ ಅರ್ಧ ಚಂದ್ರಾಕೃತಿ, ಮಧ್ಯದಲ್ಲಿ ಸ್ವಸ್ತಿಕ, ಕೆಳಗೆ ಸೂರ್ಯ, ಈ ಮೂರು ಚಿಹ್ನೆಗಳಿರ್ತಕ್ಕಂಥ ಜಿನಧರ್ಮದ ಅನಾದಿ ನಿಧನ ಮೂಲ ಧ್ವಜವನ್ನ ಸ್ಥಾಪನೆ ಮಾಡಿದ್ರು. ಅನಂತ ಇವತ್ತು ಅವ್ರ ಕೀರ್ತಿ ವಿಶ್ವದಾಗದ. ಭಾರತ ಅಂದ ಪೆಡೆಗೆ ಆಧ್ಯಾತ್ಮಿಕ ದೇಶ, ಅಹಿಂಸಾ ಪ್ರಧಾನ ದೇಶ, ಸಂಸ್ಕಾರ ಪ್ರಧಾನ ದೇಶ, ಇಲ್ಲಿ ಆತ್ಮನ ಮೋಕ್ಷ ಮಾರ್ಗದಲ್ಲಿ ಒಯ್ಯುವಂತ ದೇಶ ಯಾವ್ದಾದ್ರು ಪ್ರಪಂಚದಾಗಿದ್ರ ಅದು ಭಾರತ ಅಂತ ನಾವು ಭಾರತ ಮಾತಾ ಅಂತ ಕರಿತೀವಿ. ಅಂತ ಶ್ರೇಷ್ಠ ಭಾರತೀಯ ಸಂಸ್ಕೃತಿಗೆ ಭರತನಿಂದ ಭಾರತ ಅಂತಕ್ಕಂಥ ಒಂದು ಸಂಸ್ಕೃತಿ ಇವತ್ತು ಜೀವಂತ ಉಳಿದದ. ಅದು ಯಶ ನಾಮ ಯಶಕೀರ್ತಿ ನಾಮಕರ್ಮದ ಉದಯ. ಅದು ಉದಯ ಆಗ್ಬೇಕಾರ ನಾವು ಶಿಖರ್ಜಿಗೆ ಹೋದ್ರಂತ ಸಂಕಲ್ಪ ಮಾಡ್ರಿ. ನಿಮ್ಮ ಯಶಕೀರ್ತಿ ನಿಮ್ಮ ಪರಿವಾರದ, ನಿಮ್ಮ ಮಂತಂದ, ನಿಮ್ಮ ಧರ್ಮದ, ನಿಮ್ಮ ಸಮಾಜದ, ನಿಮ್ಮ ದೇಶದ ಕೀರ್ತಿ ಅಜರಾಮರಾಗಿ ಉಳಿಬೇಕಂದ್ರ ಶಿಖರ್ಜ ಟೋಕ್ ಮೇಲೆ ಹೋಗಿ ಧ್ವಜ ಸ್ಥಾಪನೆ ಮಾಡ್ರಿ, ಮಂದಿರಗಳ ಮೇಲೆ ಧ್ವಜ ಸ್ಥಾಪನೆ ಮಾಡ್ರಿ, ಕ್ಷೇತ್ರಗಳಲ್ಲಿ ಹೋಗಿ ಧ್ವಜ ಸ್ಥಾಪನೆ ಮಾಡ್ರಿ. ಇಲ್ಲಿ ವಿಶೇಷವಾಗಿ ಜನಸಹಸ್ರಾಮ್ ಸ್ತೋತ್ರಾಚರಣೆ ನಿಮಿತ್ತ ಸಾವಿರದ ಎಂಟು ಪಂಚರಂಗಿ ಧ್ವಜಗಳನ್ನ ಹಾರಿಸ್ತಕ್ಕಂಥ ಕಾರ್ಯ ನಡೀತಾ ಇದೆ. ನಾವು ದೀಕ್ಷಾ ತಗೊಂಡು ಇಪ್ಪತ್ತಾರು ವರ್ಷ ಆತು. ಪೈಲಾ ಸಲ ಇಷ್ಟು ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಧ್ವಜಾರೋಹಣ ಧ್ವಜ ಸ್ಥಾಪನೆ ಕಾರ್ಯಕ್ರಮ ಆಗಿದೆ. ಜೊತೆಗೆ ಅರವತ್ತ್ ಮೂರು ಫೂಟ್ ಎತ್ತರ ಸ್ತಂಭದ ಮೇಲೆ ಹದಿನೆಂಟು ಇಪ್ಪತ್ತೇಳು ಸೈಜ್ ಭವ್ಯ ಪಂಚರಂಗಿ ಧ್ವಜವನ್ನ ಹಾರಿಸ್ತಕ್ಕಂಥ ಕಾರ್ಯಕ್ರಮ ಅದು ಸಾಗುತ್ತದೆ. ಇಂಥ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಮಯಕ್ಕೆ ಮಹತ್ವ ಕೊಟ್ಟ, ಈಗಾಗಲೇ ಸೂಚನೆ ಕೊಟ್ಟದ ಹಾತ್ ಕರಗ ಭಗವಾನ್ ಆಚಾರ್ಯ ವಿದ್ಯಾಸಾಗರ್ ಕೃಪಾಶೀರ್ವಾದ, ಅವ್ರ ಸತ್ಪ್ರೇರಣೆ, ಅವ್ರ ಮಾರ್ಗದರ್ಶನ, ಅವರು ಸ್ವಪ್ನ ಸಾಕಾರ ಮಾಡುವಂಥ ಸದುದ್ದೇಶದಿಂದ ಈ ಭವ್ಯ ಸಮೋಶರಣದಲ್ಲಿ ಫೋಟೋಗ್ರಾಫಿ, ವಿಡಿಯೋಗ್ರಾಫಿ ಹಿಡ್ಕೊಂಡು ಎ ಟು ಜೆಡ್ ಪೂಜಾ ಮಾಡ್ಕೊಂಡು ಸೌಧರ್ಮಿಂದಿರ್ತಕ್ಕ ಯಾರ್ಯಾರು ಬಾಗ್ ನಮ್ದು ಬಿಟ್ಟ ಮುನಿಗಳನ್ನಷ್ಟು ಬಿಟ್ಟ ಯಾರು ವಸ್ತ್ರಧಾರಿ ಅದಾರೋ ಅವರೆಲ್ಲರೂ ಕೈಮಗ್ಗದಿಂದ ತಯಾರಾದಂಥ, ಹಾತ ಕರಗಾದಿಂದ ತಯಾರಾದಂಥ ವಸ್ತ್ರಗಳನ್ನ, ಮಡಿ ಬಟ್ಟೆಗಳನ್ನ, ಅಹಿಂಸಾದಿಂದ ತಯಾರಾದಂಥ ಬಟ್ಟೆಗಳನ್ನ ಧರಿಸಿಕೊಂಡ ಪೂಜಾ ಮಾಡ್ತಕ್ಕಂಥ ವಿಶೇಷ ಕಾರ್ಯಕ್ರಮ ಇದಾಗ್ಯದ. ಅದಕ್ಕೆ ಬರಾಗೆಲ್ಲರೂ ಕಡ್ಡಾಯವಾಗಿ ಹಾತ್ ಕರಗ ಡ್ರೆಸ್ ಜೊತೆಗೆ ಹೆಣ್ಮಕ್ಳು ಸುವರ್ಣ ಸೌಭಾಗ್ಯವತಿ ಇರ್ಬೋದು ಅಥವಾ ಸೌಭಾಗ್ಯವತಿ ಇರ್ಬೋದು, ಪ್ರತಿಯೊಬ್ಬರು ಹಸಿರು ಬಳೆಗಳನ್ನು ಹಾಕಿದ್ಕೊಂಡು, ಹಣೆ ಮೇಲೆ ಕುಂಕುಮ ಇಟ್ಕೊಂಡು, ಮೂಗಿನ ಮೇಲೆ ನತ್ತು ಹಾಕೊಂಡು, ಹಾತ್ ಕರ್ಗ ಮಡಿ ಉಟ್ಕೊಂಡು ನೀವು ಇದ್ರ ಕೂತ್ರ ಮುಂದಿನ ಬೋಧ ಸಾಕ್ಷಾತ್ ತೀರ್ಥಂಕರ್ ಜೀವನ್ ಸಮೋಶದಿಂದ ಪ್ರವೇಶ ಮಾಡುವಂಥ ಸೌಭಾಗ್ಯ ನಿಮಗೆ ಸಿಗಬೇಕು.
ಸ್ತ್ರೀ ಪರ್ಯಾಯದಾಗಿದ್ರೆ ಅರಿಕಾಗಿ ನಿಮ್ಮ ಆತ್ಮನ ಕಲ್ಯಾಣ ಮಾಡ್ಕೊಂಡು ಸ್ತ್ರೀ ಪರ್ಯಾಯ ಛೇದ ಮಾಡುವಂಥ ಸೌಭಾಗ್ಯ ನಿಮ್ಗೆ ಪ್ರಾಪ್ತ ಆಗಬೇಕು. ಪುರುಷ ಪರ್ಯಾಯದವ್ರು ಇದ್ರೆ ಮುಂದಿನ ಬೋಧ ಸಮೋಶರಣದಾಗ ದಿಗಂಬರ ಭಾವಲಿಂಗಿ ಮುನಿಯಾಗಿ ಮೋಕ್ಷ ಹೋಗುವಂಥ ಭಾಗ್ಯ ನಿಮ್ಮ ಆತ್ಮಕ್ಕೆ ಸಿಗಬೇಕು. ಇಂಥ ಒಂದು ವಿಶೇಷ ಭಾವ ಇಟ್ಟುಕೊಂಡ ಈ ಭ ಜೀವಂತ ಭವ್ಯ ಸಮೋಶರಣವನ್ನು ನಿರ್ಮಾಣ ಮಾಡಿದ. ಇದರಾಗೆಲ್ಲರೂ ಸಹಭಾಗಿಯಾಗಿ ಮನವಚನ ಕಾಯದಿಂದ ತ್ರಿಯೋಗ ಶುದ್ಧಿಪೂರ್ವಕ ತನು ಮನ ಧನ ದೇವಶಾಸ್ತ್ರ ಗುರುಗೆ ಅರ್ಪಣೆ ಮಾಡಿ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ ರತ್ನತ್ರಯ ನಿಧಿ ಪ್ರಾಪ್ತಾಗಿ ಮೂರು ಲೋಕದ ನಾಥ ಮುಕ್ಕಣ್ಣನಾಗಿ ನಿಮ್ಮ ಜೀವನವನ್ನು ಸಾರ್ಥಕ ಮಾಡ್ಕುವಂಥ ಒಂದು ಇದೊಂದು ಶ್ರೇಷ್ಠ ಸುವರ್ಣ ಅವಕಾಶ. ಈ ಸೌಭಾಗ್ಯ ತಗೊಂಡು ಎಲ್ಲ ಆತ್ಮನ ಪರಮ ಕಲ್ಯಾಣ ಆಗಲಿ. ಓಂ ನಮಃ. ಸಬ್ಕೋ ಕ್ಷಮಾ ಸಬ್ಸೆ ಕ್ಷಮಾ. ಜೈ ಬೋಲೋ ಅಹಿಂಸಾಮಯ ವಿಶ್ವ ಧರ್ಮ ಕಿ.
ಜೈ.